ಇನ್ನೊಬ್ಬ ಸಾಮಾಜಿಕ ಸುಧಾರಕ, ಮುಸ್ಲಿಂ ಧರ್ಮ ಸುಧಾರಕ ಇವತ್ತು ಯಾರು ಬಗ್ಗೆ ಹೇಳ್ತಾ ಇದ್ದೀನಿ ನಿಮಗೆ ಗೆಸ್ ಮಾಡಿರ್ಬೋದು. ಅಲಿಗಢ ವಿಶ್ವವಿದ್ಯಾಲಯ ಸ್ಥಾಪಿಸಿದಂತಹ Sir Sayad Ahmad Khan ಅವರ ಬಗ್ಗೆ. Dear students, Sir Syed Ahmad Khan ಮಾಡಿದಂತಹ ಚಳುವಳಿ ಅಲಿಗಢ ಚಳುವಳಿ ಅಂತೆ ಫೇಮಸ್ ಆಗ್ಯದ. ಸರ್, ಯಾಕೆ ಈ ಅಲಿಗಢ ಚಳುವಳಿ ಅಂತೆ ಫೇಮಸ್ ಆಯ್ತು ತಿಳ್ಕೊರಿ. ಅಲಿಗಢದಾಗ ಮಾಡಿದ್ರು ಫೇಮಸ್ ಆಯ್ತು ಅಂತ ಎಲ್ಲರಿಗೂ ಗೊತ್ತದ. ಕೇವಲ ಅಲಿಗಢದಾಗೆ ಯಾಕೆ ಉಳಿತು ತಿಳ್ಕೊರಿ. Sir Syed Ahmad Khan ಅವರು ಮುಸ್ಲಿಂ ಧರ್ಮದಲ್ಲಿರುವಂಥ ಕೆಲವೊಂದು ಕೆಟ್ಟ ಚಾಳಿಗಳನ್ನ, ಪದ್ಧತಿಗಳನ್ನ ವಿರೋಧಿಸ್ತಾರೆ. ಸ್ಪೆಷಲಿ ಬಹುಪತ್ನಿತ್ವ, ಪರದಾ ಪದ್ಧತಿ ಮತ್ತು ಸ್ತ್ರೀಯರಿಗೆ ಏನು ಸ್ವತಂತ್ರ ಇರಲೋ ಅದನ್ನ ಇವರು ವಿರೋಧಿಸ್ತಾರೆ. ಇವರು ಇದನ್ನ ವಿರೋಧಿಸಿದಾಗೆ ಅನೇಕ ಸಾಂಪ್ರದಾಯಿಕ ಮುಸ್ಲಿಂವಾದಿಗಳು ಇವರನ್ನ ದ್ವೇಷಿಸಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಲಿಗಢ ಬಿಟ್ಟು Sir Syed Ahmad Khan ಅವರು ಭಾರತ ಯಾವ ಮೂಲೆಯಲ್ಲಿ ಹೋದ್ರು ಬಿಲ್ರಿ ಗೌರವಯುತವಾಗಿ ಮುಸ್ಲಿಂ ಜನ ನೋಡ್ಕೊಳ್ಳಲ್ಲ. ಹಾಗಾಗಿ ಇವ್ರ ಚಳುವಳಿ ಎಲ್ಲಿ ಉಳಿತು? ಕೇವಲ ಅಲಿಗಢದಾಗೆ ಉಳಿತು. ಹಾಗಾಗಿ ಇದನ್ನ ಅಲಿಗಢ ಮುಸ್ಲಿಂ ಚಳುವಳಿ ಅಂತ ಹೇಳಿ ಕರೀತಾರೆ. ಆ್ಯಕ್ಚುಲಿ ಈ ಒಂದು ಬಹುಪತ್ನಿತ್ವ ಆಗಿರ್ಬೋದು, ಪರ್ದಾ ಸಿಸ್ಟಮ್ ಆಗಿರ್ಬೋದು, ಓಕೆ, ಜೆಂಡರ್ ಇನ್ಇಕ್ವಾಲಿಟಿ ಆಗಿರ್ಬೋದು, ಇವುಗಳನ್ನೆಲ್ಲ ಇವರು ವಿರೋಧಿಸಿದ್ದು ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಅಲಿಗಡೆ. ಮೊಹಮ್ಮದಿಯನ್ ಲಿಟ್ರರಿ ಸೊಸೈಟಿ ಮೂಲಕ ಇವರು ಇದನ್ನು ವಿರೋಧಿಸಲಿಕ್ಕೆ ಆರಂಭಿಸ್ತಾರೆ. ಮುಂದೆ ಒಂದು ಅಲಿಗಢ ನಲ್ಲಿ ಆಂಗ್ಲೋ ಓರಿಯೆಂಟಲ್ ಕಾಲೇಜನ್ನು ಸ್ಥಾಪನೆ ಮಾಡ್ತಾರೆ 1875ಕ್ಕೆ. ಮುಂದೆ ಅದೇ ಏನಾಗ್ತದೆ ರೀ, ಅಲಿಗಢ ಮುಸ್ಲಿಂ ಯೂನಿವರ್ಸಿಟಿಯಾಗಿ ಡೆವಲಪ್ ಆಗ್ಬಿಡ್ತದೆ. ಈವಾಗಲೂ ಕೂಡ ಉತ್ತರ ಪ್ರದೇಶದ ಅಲಿಗಢ್ನಲ್ಲಿ ಮುಸ್ಲಿಂ ಯೂನಿವರ್ಸಿಟಿ ವರ್ಲ್ಡ್ ಫೇಮಸ್ ಅದ ನೋಡ್ರಿ. Yes students, this is a big contribution of Sir Syed Ahmad Khan. Thank you.